ಇನ್ನು ಬಿಡದಿ ಸ್ಮಾರ್ಟ್ ಸಿಟಿ ಯೋಜನೆ ಇದೀಗ ಯೋಜನೆ ಹೆಸರು ಬದಲಾಗಿ ಗ್ರೇಟರ್ ಬೆಂಗಳೂರು ಇಂಟಿಗ್ರೇಟೆಡ್ ಟೌನ್ಶಿಪ್ ಆಗಿದೆ. ಇದು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಇಪ್ಪತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಒಂಬತ್ತು ಸಾವಿರ ಎಕರೆ ಪ್ರದೇಶದಲ್ಲಿ ಎಐ ನಗರವನ್ನ ಸ್ಥಾಪನೆ ಮಾಡೋಕೆ ಮುಂದಾಗಿದೆ. ಯೋಜನೆಗೆ ಈ ಭಾಗದ ರೈತರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ರೈತರ ಪ್ರತಿಭಟನೆ ವೇಳೆ ಡಿಕೆ ಗರಂ ಆಗಿದ್ದಾರೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಬಿಡದಿಯಲ್ಲಿ ಭೂಸ್ವಾಧೀನಕ್ಕೆ ಜಮೀನು ಮಾಲೀಕರ ವಿರೋಧ, ಬಾಲಕೃಷ್ಣ ವಿರುದ್ಧ ಅನ್ನದಾತರ ಆಕ್ರೋಶ, ಡಿಸಿಎಂ ಡಿಕೆ ಗರಂ. ಡಿಕ್ಟೇಟರ್ ಡಿಸಿಎಂ ಡಿಕೆ ದುರಹಂಕಾರದ ವರ್ತನೆ ಎಂದ B J P. Greater Bengaluru integrated township ಬಿಡದಿಯಲ್ಲಿ ಈ ಯೋಜನೆ ನಿರ್ಮಾಣ ಮಾಡೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಎರಡು ಸಾವಿರದ ಆರರಲ್ಲಿ ಸಿಎಂ ಆಗಿದ್ದ HD Kumaraswamy ಬಿಡದಿ ಪಟ್ಟಣವನ್ನ ಪೈಲಟ್ ಪ್ರಾಜೆಕ್ಟ್ ಆಗಿ ತೆಗೆದುಕೊಂಡಿದ್ರು. ಆನಂತರ ಎರಡು ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯ ಮೂವತ್ತೆಂಟು ಹಳ್ಳಿಗಳನ್ನ ಒಳಗೊಂಡ ಸ್ಮಾರ್ಟ್ ಸಿಟಿ ಸ್ಥಳೀಯ ಯೋಜನಾ ಪ್ರದೇಶವನ್ನ ಘೋಷಿಸಿದ್ರು. ಇದೇ ಮಾರ್ಚ್ನಲ್ಲಿ ಭೂ ಸ್ವಾಧೀನಕ್ಕೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಲಾಗಿದೆ. ಆದರೆ ಯೋಜನೆಗೆ ಇಲ್ಲಿನ ರೈತರು ಭಾರೀ ವಿರೋಧ ವ್ಯಕ್ತಪಡಿಸಿದ್ದಾರೆ.
ರಾಜಕಾರಣಿಗಳಾಗಲಿ, ಸರ್ಕಾರ ಆಗಲಿ, ಜಿ ಬಿ ಡಿ ಆಗಲಿ, ನಮಗೆ ಏನು ಪ್ರಾಜೆಕ್ಟ್ ಅನ್ನೋದ್ರ ಬಗ್ಗೆ ಏನು ಝೀರೋ ನಾಲೆಡ್ಜ್. ಒಬ್ಬ ರೈತಂಗೂ ಏನೊಂದು ಮಾಹಿತಿ ಕೊಟ್ಟಿಲ್ಲ, ಪರಿಹಾರದ ಬಗ್ಗೆನೂ ಮಾಹಿತಿ ಕೊಟ್ಟಿಲ್ಲ, ಅಥವಾ ಏನು ಜಾಯಿಂಟ್ ವೆಂಚರ್ ಅಂತ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಎಲ್ಲ ಗಾಳಿ ಸುದ್ದಿ ನಡೀತಾ ಇದೆ ವಿನಃ ಯಾವ್ದಾದ್ರು ಒಂದೇ ಒಂದು ರೈತ ಸಭೆಗಳನ್ನ ಕರೆದು ರೈತರ ಹತ್ರ ಏನಪ್ಪ ಹಿಂಗೆ ಮಾಡ್ತಿದ್ವಿ, ನಾವು ಹಿಂಗೆ ಮಾಡ್ತೀವಿ, ನಿಮ್ಮ ಅಭಿಪ್ರಾಯ ಏನು ಅಂತ ಇವತ್ತವರೆಗೂ ಯಾರನ್ನು ಒಬ್ಬ ರೈತನೂ ಕೇಳಿಲ್ಲ.
ನಿನ್ನೆ ಕೂಡ Ramanagar ದಲ್ಲಿರುವ ಡಿಸಿ ಕಚೇರಿ ಬಳಿ ರೈತರು ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಡಿಸಿಎಂ ಡಿಕೆ ರೈತರೊಂದಿಗೆ ಮಾತನಾಡ್ತಿದ್ರು. ಆಗ ಶಾಸಕ ಬಾಲಕೃಷ್ಣ ವಿರುದ್ಧ ರೈತರು ಆಕ್ರೋಶ ಹೊರಹಾಕಿದ್ರು. ಆಗ ಸಿಟ್ಟಿಗೆದ್ದ ಡಿಕೆ, ನಿಮ್ಮಿಂದ ಧಿಕ್ಕಾರ ಅಷ್ಟೇ ಕೂಗೋದಕ್ಕೆ ಆಗೋದು, ಇನ್ನೇನು ಆಗಲ್ಲ ಅಂದ್ರು.
ಅವ್ರಿಗೂ ಜವಾಬ್ದಾರಿ ಇಲ್ವೇ? ಅವರು ಎಂ ಎಲ್ ಎ ಅಲ್ವೇ? ನೀವು ಧಿಕ್ಕಾರ ಕರಿಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗುದಿಲ್ಲ. ನಾವು ನಿಮ್ಗೇನೋ
ಇಷ್ಟು ಮಾತ್ರವಲ್ಲ, ರಾಜಕಾರಣ ಮಾಡೋದಿದ್ರೆ ಮಾಡಿ ಅಂತ ಗರಂ ಆದ್ರು.
ರೈತರ ಪರ ರಾಜಕಾರಣ ಮಾಡಂಗಿಲ್ಲ, ರಾಜಕಾರಣ ಮಾಡ್ಕೋ, ಯಾರು ಬೇಡ ಅಂತಂತಾರೆ. ನಾನ್ ಹೇಳ್ತಾ ಇದೀನಿ ಕೇಳಿ, ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಈ ಎದುರಿಕೆಗೆ, ಈ ಇದಕ್ಕೆ ನನ್ನ ಎಂ ಎಲ್ ಎನ ನೀನು ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿಂದ ದುಡಿತೀನಿ, ನೀವೇನ್ ಬೇಕಾದ್ರೆ ಮಾಡ್ಕೊಳ್ಳಿ.
ಇನ್ನು ಶಾಸಕ ಬಾಲಕೃಷ್ಣ ನಿಮ್ಮ ಪರ ಅಲ್ವಾ ಅಂದ್ರೆ ಇನ್ಯಾರು ನಿಮ್ಮ ಪರ ಅಂತ ಸಿಟ್ಟಿನಲ್ಲಿಯೇ ಪ್ರಶ್ನೆ ಕೇಳಿದ್ರು.
ಈಗ ಇವ್ರು ನಿನ್ ಪರ ಇಲ್ಲ, ಯಾವನ್ ರಿಜಿಸ್ಟರ್ ಯಾವನು ಅಕ್ವಿಷನ್ ಮಾಡ್ದ ಅವನ್ ನಿನ್ ಪರನಾ? ಯಾರು BJP ಗವರ್ಮೆಂಟ್ ಅಲ್ಲಿ ಇದನ್ನ ದುಡ್ಡು ಕೊಡ್ಸಿದ್ರಲ್ಲ ಒಂದ್ ಕೋಟಿ ರೂಪಾಯಿ, ಅವ್ನು ನಿನ್ ಪರನಾ? ಯಾರು ನಿನ್ ಪರ? ಯಾರು ಇಲ್ಲ ನಿನ್ ಪರ. ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು, ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಾಲಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು.
ಡಿಸಿಎಂ ಡಿಕೆ ಈ ಸಿಟ್ಟಿಗೆ BJP ನಿಗಿ ನಿಗಿ ಕೆಂಡವಾಗಿದೆ. ರೈತ ವಿರೋಧಿ ಕಾಂಗ್ರೆಸ್ ಅಧಿಕಾರದಲ್ಲಿ ಡಿಕ್ಟೇಟರ್ ಡಿಸಿಎಂ ಡಿಕೆರಿಂದ ದುರಹಂಕಾರದ ವರ್ತನೆ ಅಂತ ಕರೆದಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ R Ashoka, ರೈತರ ಬಗ್ಗೆ ಮಾತನಾಡಬೇಕಾದ್ರೆ ಎಚ್ಚರ ಇರಲಿ ಎಂದಿದ್ದಾರೆ.
ರೈತರ ಬಗ್ಗೆ ಮಾತನಾಡುವಾಗ ಸ್ವಲ್ಪ ಎಚ್ಚರ ಇರಲಿ ಡಿಸಿಎಂ DK Shivakumar ಅವರೇ. ತಮ್ಮ ಜೀವನದ ಆಧಾರ ಸ್ತಂಭವಾಗಿರುವ ಜಮೀನನ್ನ ಕಳೆದುಕೊಳ್ಳುತ್ತಿರುವ ರೈತರ ಬಳಿ ಹೇಗೆ ಮಾತನಾಡಬೇಕು, ಯಾವ ರೀತಿ ಸಂವೇದನೆಯಿಂದ ನಡೆದುಕೊಳ್ಳಬೇಕು ಎನ್ನುವ ಕನಿಷ್ಠ ಸೌಜನ್ಯವೂ ಇಲ್ಲದ ತಮ್ಮಂತವರು ಮುಂದೊಂದು ದಿನ ಮುಖ್ಯಮಂತ್ರಿಯಾಗುವ ಕನಸು ಕಾಣುತ್ತಿರುವುದು ನಮ್ಮ ನಾಡಿನ ದುರಂತ.
ಇನ್ನು ರೈತರೊಂದಿಗಿನ ಘಟನೆ ಬಗ್ಗೆ ಡಿಸಿಎಂ ಡಿಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ನಮ್ಮ ರೈತರು, ನಮ್ಮ ಊರಿನವರು, ನನಗೂ ಹಕ್ಕಿದೆ ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ. ಸಾಲದಕ್ಕೆ ಭೂ ಸ್ವಾಧೀನವನ್ನ ಈ ಹಿಂದಿನ ಕುಮಾರಸ್ವಾಮಿ ಹಾಗೂ ಬಿಎಸ್ ಯಡಿಯೂರಪ್ಪ ಅವರೇ ಕೈ ಬಿಡಬಹುದಿತ್ತು ಅಲ್ವಾ ಅಂತ ಪ್ರಶ್ನಿಸಿದ್ದಾರೆ.
ಅವರು ನಮ್ಮ ಜನ, ನಮ್ಮ ರೈತರು, ನಮ್ಮ ಊರವರು, ನನಗೆ ಹಕ್ಕಿದೆ. ಅವರೆಲ್ಲ ಯಾವ ಪಾರ್ಟಿರು, ಯಾವ ಬಾವುಟ ಹಾಕೊಂಡಿದ್ರು, ಯಾವ ಫ್ಲಾಗ್ ಹಾಕೊಂಡಿದ್ರು ನನಗೆಲ್ಲ ಗೊತ್ತಿದೆ. ನನಗೆ ಅವ್ರ ವಿಚಾರನೂ ಗೊತ್ತಿದೆ. ನನಗೆ ಡ್ರಾಪ್ ಮಾಡ್ಬೇಕಾದ್ರೆ ಕುಮಾರಸ್ವಾಮಿ ಅವರೇ ಮಾಡ್ಬೋದಾಯ್ತಲ್ಲ, ಯಡಿಯೂರಪ್ಪನವ್ರು ಮಾಡ್ಬೋದಾಯ್ತಲ್ಲ, ಯಾಕೆ ಅವ್ರು ಮಾಡ್ಲಿಲ್ಲ? ಇದು ನಾನೆಲ್ಲ ನೋಟಿಫೈ ಮಾಡಿದ್ದು, ಅವ್ರು ಮಾಡಿದ್ದು.
ಬೆಂಗಳೂರು ಸಮೀಪ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ಸರ್ಕಾರ ಮುಂದಾಗಿದ್ದು, ಭೂ ಸ್ವಾಧೀನಕ್ಕೆ ಬಿಡದಿ ಭಾಗದ ರೈತರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಅನ್ನದಾತರ ಆಕ್ರೋಶವನ್ನ ಸರ್ಕಾರ ಹೇಗೆ ಶಮನ ಮಾಡುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. Prashanth Hulikere, T V nine, Ramanagara.